ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಲಕ್ಷ್ಮಿ ಹತ್ರ ಯಾಕೆ ಶಾಕ್ ಆಯಿತಾ? ಶಾಕ್ ಏನಾಗಬೇಡ, ನಾನು ಒಂಥರ ಸರ್ವಂತರ್ಯಾಮಿ, ಎಲ್ಲ ಕಡೆ ಇರ್ತೀನಿ ಅಂತಾಳೆ. ಸರಿ, ಈಗ ಇಲ್ಲಿ ಯಾಕೆ ಬಂದಿರೋದು, ನನ್ನ ಬೆನ್ನು ಯಾಕೆ ಬಿದ್ದಿದ್ದೀರಾ ಅಂತಾಳೆ ಲಕ್ಷ್ಮಿ. ನಿನ್ನ ಬೆನ್ನಿ ಬೀಳೋ ಅವಶ್ಯಕತೆ ನನಗೇನಿದೆ ಲಕ್ಷ್ಮಿ, ಇನ್ಫ್ಯಾಕ್ಟ್ ನೀನೇ ನನ್ನ ಮುಂದೆ ನಿಂತಿರೋದು, ನಿನ್ನನ್ನು ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದೆ, ನೀನೇನು ಲಕ್ಷ್ಮಿ ದಡ್ಡಿ ಥರ ಇಲ್ಲಿ ಕೈ ಮುಕ್ಕೊಂಡು ನಿಂತಿದ್ಯಲ್ಲ ಅಂತಾಳೆ ಕಾವೇರಿ. ಮನುಷ್ಯರೆಲ್ಲ ಮೋಸ ಮಾಡಿ ದಿನಕ್ಕೊಂದು ಬಣ್ಣ ಬದಲಾಯಿಸ್ಕೊಂಡು ಬದುಕ್ತಾ ಇರುವಾಗ ದೇವರೇ ತಾನೇ ದಿಕ್ಕು ಅಂತಾಳೆ ಲಕ್ಷ್ಮಿ. ಕಮಾನ್ ಲಕ್ಷ್ಮಿ, ನೀನು ಈ ಥರ ಎಲ್ಲ ಮಾತಾಡಬಾರ್ದು, ನಿನ್ನ ಸಮಸ್ಯೆಗೆ ಏನು ಪರಿಹಾರ ಅಂತ ನಿನಗೆ ಗೊತ್ತು. ಸುಮ್ಮನೆ ನೀನು ಅಷ್ಟು ದೂರದಿಂದ ಈ ದೇವಸ್ಥಾನಕ್ಕೆ ಬರೋದು, ಮಂಗಳಾರತಿ ತಗೊಳ್ಳೋದು, ದುಡ್ಡು ಹಾಕೋದು, ಕೈ ಮುಗಿಯೋದು ಇದೆಲ್ಲ ವರ್ಕ್ ಆಗಲ್ಲ. ನಿನಗೆ ಬೇಕಾಗಿರೋದು ನನ್ನ ಕೃಪಾ ಕಟಾಕ್ಷ. ಇಲ್ಲೆಲ್ಲೋ ಬಂದು ಸುತ್ತಾಡೋ ಬದಲು ನಿನ್ನ ಪಕ್ಕದಲ್ಲೇ ನಾನಿದ್ದೀನಲ್ಲ, ಒಂದೇ ಒಂದು ಸಲ ಬಂದು ನಂದು ತಪ್ಪಾಯಿತು ಅತ್ತೆ ಅಂತ ಕಾಲು ಹಿಡ್ಕೊಂಡ್ರೆ ಸಾಕಲ್ಲ, ನನಗೆ ಅಯ್ಯೋ ಪಾಪ ಅನಿಸಿದರೆ ಕ್ಷಮಿಸ್ಬಿಡ್ತಿದ್ದೆ, ಆಶೀರ್ವಾದನೂ ಮಾಡ್ತಿದ್ದೆ ಅಂತಾಳೆ ಕಾವೇರಿ. ನಾನು ನಿಮ್ಮ ಕಾಲಿಗೆ ಬೀಳೋದೆಲ್ಲ ಸಾಧ್ಯನೇ ಇಲ್ಲ, ಒಳ್ಳೆತನಕ್ಕೆ ನಾನು ಯಾವಾಗಲೂ ತಲೆಬಾಗ್ತೀನಿ, ಅಹಂಕಾರಕ್ಕೆ, ಸ್ವಾರ್ಥಕ್ಕೆ, ಕೆಡುಕಿಗೆ ನಾನು ಯಾವತ್ತೂ ತಲೆಬಾಗಲ್ಲ ಅಂತಾಳೆ ಲಕ್ಷ್ಮಿ. ಕೆಲವೊಂದು ಸಲ ನಾವು ಅಂದ್ಕೊಂಡಿದ್ದು ಆಗದೇ ಇದ್ದಾಗ ಸಿದ್ಧಾಂತಗಳಲ್ಲಿ ರಾಜಿ ಮಾಡ್ಕೋಬೇಕು ಅಂತಾಳೆ ಕಾವೇರಿ. ಅಂತ ಬಂಡವಾಳು ಬಾಳೋದಕ್ಕೆ ನನಗಿಷ್ಟ ಇಲ್ಲ, ನಿಮ್ಮ ಹತ್ರ ಕ್ಷಮೆ ಕೇಳೋ ಮಾತೇ ಇಲ್ಲ ಅಂತ ಟೈಮ್ ಏನಾದರೂ ಬಂದರೆ ನಾನು ಕ್ಷಮೆ ಕೇಳಬೇಕಾಗಿರೋದು ವೈಷ್ಣವ್ ಅವ್ರ ಹತ್ರ, ಯಾಕೆಂದರೆ ಅವ್ರು ನನ್ನ ಗಂಡ, ನಿಮ್ಮ ಹತ್ರ ನಾನ್ಯಾಕೆ ಕೇಳಲಿ ಅಂತಾಳೆ ಲಕ್ಷ್ಮಿ. ಇಷ್ಟೆಲ್ಲ ಆದರೂ ನಿನ್ನ ದುರಹಂಕಾರ ಕಡಿಮೆ ಆಗಲಿಲ್ಲ ಅಲ್ಲ ಅಂತಾಳೆ ಕಾವೇರಿ. ಇದು ದುರಹಂಕಾರ ಅಲ್ಲ, ಸ್ವಾಭಿಮಾನ. ಬಡವ್ರ ಮನೆ ಹೆಣ್ಮಕ್ಳನ್ನು ಕಾಲು ಕಸದ ಥರ ನೋಡೋ ನಿಮಗೆ ಸ್ವಾಭಿಮಾನದ ಅರ್ಥ ಗೊತ್ತಿಲ್ಲಲ್ಲ ಬಿಡಿ ಅಂತಾಳೆ ಲಕ್ಷ್ಮಿ. ನಾಲಿಗೆ ಬಿಗಿ ಹಿಡಿದು ಮಾತಾಡು, ನಾನು ನಿನ್ನ ಅತ್ತೆ ಅಂತಾಳೆ ಕಾವೇರಿ. ಹೋ, ನಿಮಗೆ ಇದಿನ್ನೂ ನೆನಪಿದೆಯಾ ಅತ್ತೆ? ಅತ್ತೆ ಅನ್ನೋ ಸ್ಥಾನಕ್ಕಿರೋ ಗೌರವನ ಕೆಡಿಸ್ಬಿಟ್ರಿ ನೀವು. ಸೊಸೆನ ಕೊಲ್ಲೋದಿಕ್ಕೆ ನೋಡಾಗಲೇ ನಿಮ್ಮ ಯೋಗ್ಯತೆ ಏನು ಅಂತ ಗೊತ್ತಾಯಿತು ಅಂತಾಳೆ ಲಕ್ಷ್ಮಿ. ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಲಕ್ಷ್ಮಿ. ನೋಡು, ನೀನು ಒಳ್ಳೆಯದಕ್ಕೆ ಹೇಳ್ತಿದ್ದೀನಿ, ನೀನು ಅವಳನ್ನು ನಂಬ್ಕೊಂಡು ಮೋಸ ಹೋಗ್ತಿದ್ಯಾ. ಆ ಕೀರ್ತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಅವಳ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ಯಾ ಲಕ್ಷ್ಮಿ ಅಂತಾಳೆ ಕಾವೇರಿ. ಕೀರ್ತಿ ಬಗ್ಗೆ ನಿಮಗಿಂತ ಚೆನ್ನಾಗಿ ನನಗೆ ಅರ್ಥ ಆಗಿದೆ. ಕೀರ್ತಿ ವಿಷಯ ಇವಾಗ ಯಾಕತ್ತೆ? ನೀವು ಟ್ರ್ಯಾಪ್ ಬಗ್ಗೆ ಮಾತಾಡ್ತಿದ್ದೀರಾ? ನಿಜವಾಗ್ಲೂ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿರೋದು ನಿಮ್ಮ ಮಗ. ನಿಮ್ಮ ಮಗನ ಯಾಮಾರಿಸಿ ಅವ್ರು ನಿಮ್ಮನ್ನು ನಂಬೋ ಥರ ಮಾಡಿ ನಿಮ್ಮ ಅಂಕೆನಲ್ಲಿ ಇಟ್ಕೊಂಡಿದ್ದೀರಾ ಅಂತಾಳೆ ಲಕ್ಷ್ಮಿ. ನೀನು ಅದನ್ನು ಅಂಕೆ ಅಂತೀಯ, ನನ್ನ ಮಗ ಅದನ್ನು ಪ್ರೀತಿ ಅಂತಾನೆ. ನಾನು ನನ್ನ ಮಗನ ಕಾಪಾಡ್ತಿದ್ದೀನಿ, ಪುಟ್ಟಂಗೆ ನನ್ನ ಮೇಲೆ ಪ್ರೀತಿ ಇದೆ, ನನ್ನ ಜೊತೆಗಿದ್ದಾನೆ. ನಿನ್ನ ಮೇಲೆ ಸ್ವಲ್ಪನಾದರೂ ಕನಿಕರ ಅನ್ನೋದಿದ್ದರೆ ಅಟ್ಲೀಸ್ಟ್ ನಿನ್ನನ್ನು ಮನೇಲಾದರೂ ಇರ್ಸ್ಕೋತಿದ್ದ ಅಂತಾಳೆ ಕಾವೇರಿ. ರಾಮ ಸೀತೆನ ವನವಾಸಕ್ಕೆ ಕರ್ಕೊಂಡು ಹೋದ ಅಂತ ರಾಮಂಗೆ ಸೀತೆ ಮೇಲೆ ಪ್ರೀತಿ ಇರಲಿಲ್ಲ ಅಂತ ಅಲ್ಲ, ಮತ್ತೆ ಅದೇ ರಾಮ ಸೀತೆನ ಕಾಡಿಗೆ ಕಳಿಸ್ದ ಅಂದ ಮಾತ್ರಕ್ಕೆ ರಾಮಂಗೆ ಸೀತೆ ಮೇಲೆ ಪ್ರೀತಿ ಇರಲಿಲ್ಲ ಅಂತನೂ ಅಲ್ಲ. ಸೀತೆ ಯಾವತ್ತೂ ರಾಮನ ಪ್ರೀತಿನ ಅನುಮಾನ ಪಡಲಿಲ್ಲ ಅತ್ತೆ, ಮುಂದೇನು ಘಟಿಸೋಕೆ ಇದೆಲ್ಲ ಕಾರಣಗಳಾಗಬೇಕು ಅಂತಾಳೆ ಲಕ್ಷ್ಮಿ. ನೀನು ಪುರಾಣ ನಿಲ್ಲಿಸ್ತೀಯಾ? ನೀನು ಏನೇ ಕತೆ ಹೇಳಿ ಶಂಕ ಊದಿದ್ರು ಪುಟ್ಟ ನನ್ನನ್ನು ಬಿಟ್ಟು ನಿನ್ನ ಹತ್ರ ಬರಲ್ಲ, ನಿನ್ನನ್ನು ಅವನ ಜೀವನಕ್ಕೆ ವಾಪಸ್ ಕರ್ಕೊಳ್ಳಲ್ಲ ಅಂತಾಳೆ ಕಾವೇರಿ. ನನ್ನ ಪ್ರೀತಿ ನಿಜಾನೇ ಆಗಿದ್ದರೆ, ನನ್ನ ಪ್ರೀತಿ ಬಗ್ಗೆ ಅವರಿಗೆ ಅರಿವಾದರೆ ಖಂಡಿತ ಅವ್ರು ನನ್ನ ಹತ್ರ ಬಂದೇ ಬರ್ತಾರೆ ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ ನಗ್ತಾ, ಹಾಗಾಗೋದಕ್ಕೆ ನಾನು ಬಿಡಬೇಕಲ್ಲ ಲಕ್ಷ್ಮಿ, ನನ್ನ ಪುಟ್ಟನ ಜೀವನಕ್ಕೆ ನೀನು ಮತ್ತೆ ಕಾಲಿಡೋದಕ್ಕೆ ನಾನು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತಾಳೆ ಕಾವೇರಿ. ಈಚೆ ಚಿಂಗಾರಿ ಎಂಥ ಬಂಗಾರದಂಥ ಫೋನು ನೀರಲ್ಲಿ ಹೋಮ ಮಾಡ್ದಂಗಾಯಿತು. ಅಲ್ಲ ದೇವರೇ, ವಾಷಿಂಗ್ ಮಿಷನಲ್ಲಿ ತೊಡ್ಕೊಂಡು ಹೊರಟೋಯ್ತು. ಅದರಲ್ಲೂ ಆ ಮುದುಕಿ ನನಗೆ ಬೈತಾಳೆ, ಅದು ಯಾವನೋ ಅವನಾಗ ಅವನೇ ಫೋನ್ ಮಾಡಿ ದುಡ್ಡು ಕೊಡ್ತೀನಿ ಅಂದ, ಅವನು ಇಲ್ಲ, ಫೋನೂ ಇಲ್ಲ, ದುಡ್ಡು ಇಲ್ಲ. ದುಡ್ಡು ಬಂದಿದ್ದರೆ ಈ ಫೋನ್ ಬಿಸಾಕಿ ಒಂದು ಒಳ್ಳೆ ಫೋನ್ ತಗೋಬೋದಿತ್ತಲ್ಲ, ಅವ್ನು ಫೋನ್ ಮಾಡದೇ ಇದ್ದರೆ ಏನಂತೆ, ನಾನೇ ಫೋನ್ ಮಾಡಿ ವಿಚಾರಿಸೋಣ ಅಂತ ಕಾಲ್ ಮಾಡಿ, ಹಲೋ ಸರ್, ಯಾವಾಗ ಕೊಡ್ತೀರಾ ನನ್ನ ದುಡ್ಡು, ಇನ್ನೂ ಎಷ್ಟು ದಿನ ಕಾಯಬೇಕು ಅಂತಾಳೆ ಚಿಂಗಾರಿ. ಯಾವ ದುಡ್ಡು, ಯಾರ್ರೀ ಮಾತಾಡ್ತಿರೋದು ಅಂತಾಳೆ ಸುಪ್ರೀತಾ. ನಾನು ರೀ ಚಿಂಗಾರಿ ಕಣ್ರೀ. ಅಲ್ಲ ರೀ, ನೀವಾಗ ನೀವೇ ಫೋನ್ ಮಾಡಿ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ಈಗ ನಾನು ಯಾರು ಅಂತ ಕೇಳ್ತಿದ್ದೀರಾ? ಹೋ, ಏನು ನಿಮ್ಮ ಐಡಿಯಾ, ನನ್ನ ದುಡ್ಡು ಹೊಡೆಯೋದು ಹೊಡಿಬೋದು ಅಂದ್ಕೊಂಡಿದ್ದೀರಾ ಅಂತಾಳೆ ಚಿಂಗಾರಿ. ಏನು ದುಡ್ಡು ಹೊಡೆಯೋದು ರೀ, ನೀವು ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತನಾದರೂ ಗೊತ್ತಾ ಅಂತಾಳೆ ಸುಪ್ರೀತಾ. ಇನ್ಯಾರು, ಬ್ಯಾಂಕ್ ಕಂಪ್ನಿ ತಾನೇ ಅಂತಾಳೆ ಚಿಂಗಾರಿ. ಬ್ಯಾಂಕ್ ಕಂಪ್ನಿನಾ ಅಂತಾಳೆ ಸುಪ್ರೀತಾ. ಹೌದು, ನೀವ್ಯಾರು? ಅವತ್ತು ಮಾತಾಡಿದ್ರಲ್ಲ ಗಂಡಸರು, ಅವರಿಗೆ ಫೋನ್ ಕೊಡ್ರಿ. ನೀವು ಯಾರೋ ಯಾಮರ್ಸೋ ಗಿರಾಕಿ ಥರ ಕಾಣಿಸ್ತಿದ್ದೀರ ನೋಡಿ, ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ಅಂತಾಳೆ ಚಿಂಗಾರಿ. ಏಯ್, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ, ನಾನ್ಯಾಕೆ ನಿನ್ನನ್ನು ಯಾಮರ್ಸ್ಲಿ ಅಂತಾಳೆ ಸುಪ್ರೀತಾ. ರೀ, ಆ ವಯ್ಯಂಗೆ ಕೊಡ್ರಿ ಫೋನು, ಆ ವಯ್ಯ ನನ್ನ ಹತ್ರ ಫೋನ್ ನಂಬರ್ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ, ನನ್ನ ದುಡ್ಡು ಯಾವಾಗ ಕೊಡ್ತೀರಿ ಹೇಳ್ರಿ ಅಂತಾಳೆ ಚಿಂಗಾರಿ. ಯಾವ ದುಡ್ಡು ಇಲ್ಲ, ಏನೂ ಇಲ್ಲ, ಇಡ್ರಿ ಫೋನ್ನ ಅಂತ ಸುಪ್ರೀತಾ ಕಾಲ್ ಕಟ್ ಮಾಡ್ತಾಳೆ. ಚಿಂಗಾರಿ ಎಂಥ ಮೋಸದ ಜನ ಅಂತ ಬೈಕೋತಾಳೆ. ಈಚೆ ಅಂಕಿತ್ ಸುಪ್ರೀತಾ ಹತ್ರ ಬಂದು, ಅಮ್ಮ ನೀನು ಮಾತಾಡಿದ್ದಾಯ್ತಾ, ನನ್ನ ಫೋನ್ ಕೊಡು ಅಂತಾನೆ. ಚಿಂಗಾರಿ ಯಾರು ಅಂತಾಳೆ ಸುಪ್ರೀತಾ. ಈಚೆ ಲಕ್ಷ್ಮಿ, ನನ್ನ ಮೇಲೆ ಇಷ್ಟು ದ್ವೇಷನ ನಿಮಗೆ ಅಂತಾಳೆ. ನನ್ನ ಮಗನ ನನ್ನಿಂದ ದೂರ ಮಾಡೋರು ಯಾರೇ ಆದರೂ ಅವರಿಗೆ ಇದೇ ಗತಿ ಅಂತಾಳೆ ಕಾವೇರಿ. ಮಗನೂ ಸೊಸೆನೂ ದೂರ ಮಾಡಿ ಸಮಾಜಕ್ಕೆ ಏನು ಸಂದೇಶ ಕೊಡಬೇಕು ಅಂತಿದ್ದೀರಾ ಅತ್ತೆ ಅಂತಾಳೆ ಲಕ್ಷ್ಮಿ. ಸಮಾಜ ಕಟ್ಕೊಂಡು ನನಗೇನಾಗಬೇಕಾಗಿದೆ, ಯಾರ ಮನೆ ಹೇಗಾದರೂ ಹಾಳಾಗಿ ಹೋಗಲಿ, ನನಗೆ ನಾನು, ನನ್ನ ಮಗ, ನನ್ನ ಮನೆ ಅಷ್ಟೇ. ನಿನ್ನನ್ನು ನಿನ್ನ ಮನೆಗೆ ತನ್ ನನ್ನ ಮನೆಗೆ ತಂದ್ಕೋಬೇಕು ಅಂದ್ಕೊಂಡೆ, ತಂದೆ. ಈಗ ನಿನ್ನಿಂದ ತೊಂದರೆ ಆಗ್ತಿದೆ, ಅದಕ್ಕೆ ನೀನು ಆ ಮನೆಯಲ್ಲಿ ಇರಬಾರ್ದು, ಇರಲ್ಲ ಅಷ್ಟೇ. ಇನ್ಯಾವತ್ತೂ ನನ್ನ ಪುಟ್ಟನ ಜೀವನಕ್ಕೆ ಈ ಲಕ್ಷ್ಮಿ ಬರಲ್ಲಮ್ಮ ಅಂತಾಳೆ ಕಾವೇರಿ. ಆಗ ಆಚೆ ಯಾರೋ ಕಾಯಿನ ಒಡೆಯುವಾಗ ಅದು ಕಾವೇರಿ ತಲೆಗೆ ಬಂದು ಬೀಳುತ್ತೆ. ತಲೆನ ಹಿಡ್ಕೊಂಡು, ಇವನಿಗೆ ಕಾಯಿನ ಒಡೆಯೋದಕ್ಕೆ ಬೇರೆ ಎಲ್ಲೂ ಜಾಗ ಸಿಗಲಿಲ್ವಾ, ಇಲ್ಲೇ ಬಂದು ಸಾಯ್ಬೇಕಿತ್ತ ಅಂತಾಳೆ ಕಾವೇರಿ. ನೀವು ನನ್ನ ಮನೆಯಿಂದ ಆಚೆ ಓಡಿಸಿರ್ಬೋದು, ಆದರೆ ನಾನು ನಿಮ್ಮ ಸೊಸೆನೇ, ನೀವು ನನ್ನ ಅತ್ತೆನೇ, ಅತ್ತೆ ಸೇವೆ ಮಾಡೋದು ನನ್ನ ಕರ್ತವ್ಯ, ಎಲ್ಲಿ ಒರೆಸ್ತೀನಿ ಬಿಡಿ ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ ಕೈನ ತಡಿತಾಳೆ. ಬನ್ನಿ, ದೇವ್ರ ಮುಂದೆ ಅರಿಶಿನ ಇದೆ, ಹಚ್ತೀನಿ ಬನ್ನಿ ಅಂತಾಳೆ ಲಕ್ಷ್ಮಿ. ಆದರೆ ಕಾವೇರಿ ಅಲ್ಲಿಂದ ಹೋಗ್ತಾಳೆ. ಈಚೆ ಸುಪ್ರೀತಾ, ಯಾರಿದು ಚಿಂಗಾರಿ ಅಂತ ಕೇಳಿದ್ದು ಅಂತಾಳೆ. ಅಮ್ಮ ಅದು ಅಂತಾನೆ ಅಂಕಿತ್. ಹ್ಞೂ ಹೇಳು ಅಂತಾಳೆ ಸುಪ್ರೀತಾ. ಇದನ್ನೆಲ್ಲ ಹೇಳಿದರೆ ಅಮ್ಮ ಬೈತಾಳೆ ಅಂತ ಅಂಕಿತ್ ಸುಮ್ಮನಾಗ್ತಾನೆ. ಹೇಳು ಯಾರದು ಚಿಂಗಾರಿ ಅಂತಾಳೆ ಸುಪ್ರೀತಾ. ಆಗ ಗಂಗಾ ಅಲ್ಲಿಗೆ ಬರ್ತಾಳೆ. ಗಂಗಾ, ನಾವೇನೋ ಮಾತಾಡ್ತಿದ್ವಿ, ಆಮೇಲೆ ಬಾ ಅಂತಾಳೆ ಸುಪ್ರೀತಾ. ಆಯಿತು ಅಂತ ಗಂಗಾ ಹೋಗುವಾಗ, ಏನಿದು ದುಡ್ಡಿನ ವಿಷಯ?
ಅಂಕಿತ್, ಅವಳು ಯಾರೋ ಕಾಲ್ ಮಾಡಿ ದುಡ್ಡು ಕೊಡಿ ಅಂತಾಳೆ, ಯಾರ ಆ ಚಿಂಗಾರಿ ಅಂತಾಳೆ ಸುಪ್ರೀತಾ. ಆಗ ಗಂಗಾ ವಾಪಸ್ ಬಂದು, ಮೇಡಮ್ ಆ ಚಿಂಗಾರಿ ಯಾರು ಅನ್ನೋದನ್ನು ನಾನು ಹೇಳ್ತೀನಿ ಅಂತಾಳೆ. ಈಚೆ ಕೀರ್ತಿ ಗಾಯನೆಲ್ಲ ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಚ್ತಾರೆ ಕಾರುಣ್ಯ. ಅಮ್ಮ ನಿನ್ನೆ ಏನಾಯಿತು, ವಿಲನ್ ಆಂಟಿ ನನಗೆ ಯಾಕೆ ಹೊಡೆದಿದ್ದು, ವೈಶಾಖ್ ನನ್ನ ಪುಷ್ ಮಾಡ್ದ ಅಂತಾಳೆ. ಏನೂ ಇಲ್ಲ ಬೇಬಿ ಅಂತಾರೆ ಕಾರುಣ್ಯ. ನಾನು ಲಕ್ಷ್ಮಿ ಮುಖದಲ್ಲಿ ಸ್ಮೈಲ್ ತರಬೇಕು ಅಂತ ಏನೇನೋ ಮಾಡಿದೆ, ಎಲ್ಲ ಉಲ್ಟಾ ಹೊಡಿತು, ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಕೀರ್ತಿ. ಪೆಟ್ಟು ಬಿದ್ದಷ್ಟು ಮನುಷ್ಯ ಸ್ಟ್ರಾಂಗ್ ಆಗ್ತಾರೆ ಅಂತಾಳೆ ಕಾರುಣ್ಯ. ಹಾಂ ನಾನೀಗ ಸ್ಟ್ರಾಂಗ್ ಅಂತಾಳೆ ಕೀರ್ತಿ. ಈಚೆ ಗಂಗಾ, ಇಷ್ಟೇ ವಿಷಯ ಮೇಡಮ್, ನಾವು ಅನುಮಾನ ಬಂದು ಇಷ್ಟೆಲ್ಲ ಮಾಡಿದ್ವಿ ಅಂತಾಳೆ. ನೀವು ಹೇಳ್ತಿರೋದು ಕೇಳಿದರೆ ವಿಷಯ ಯಾಕೋ ಸೀರಿಯಸ್ ಆಗಿರೋ ಥರ ಇದೆ. ಈ ಚಿಂಗಾರಿ ಯಾರು? ಈ ಚಿಂಗಾರಿ ಈ ಸು ನೇ ಸುಬ್ಬಿನ ಅಥವಾ ಇಬ್ಬರು ಬೇರೆ ಬೇರೆನಾ? ಈ ಸುಬ್ಬಿನೇ ಚಿಂಗಾರಿನೇ ಆಗಿದ್ದರೆ ಅವಳು ಬರೀ ಕಳ್ಳತನ ಮಾಡೋಕ್ಕೆ ಮನೆಗೆ ಬಂದು ಸೇರ್ಕೊಂಡವಳಲ್ಲ ಅಂತಾಳೆ ಸುಪ್ರೀತಾ. ಈಗ ಈ ಥರ ಗ್ಯಾಂಗ್ ಹೆಚ್ಚಾಗಿದೆ ಮೇಡಮ್ ಅಂತಾಳೆ ಗಂಗಾ. ಅವಳು ಕಳ್ಳತನ ಮಾಡೋಳು ಆಗಿದ್ದರೆ ಇಷ್ಟೊತ್ತಿಗೆ ಅವಳ ಕೆಲಸನ ಮುಗಿಸಿ ಮನೇನ ಯಾವತ್ತೂ ಖಾಲಿ ಮಾಡಿರೋಳು. ಅವಳಿಗೆ ಸಾಕಷ್ಟು ಅವಕಾಶ ಇತ್ತು. ಸುಬ್ಬಿ ತಾನಾಗೆ ಈ ಮನೆಗೆ ಬಂದಿಲ್ಲ, ಯಾರೋ ಅವಳನ್ನು ಇಲ್ಲಿಗೆ ಬರೋ ಹಾಗೆ ಮಾಡಿದ್ದಾರೆ, ಅದ್ಯಾರು ಅಂತ ಕಂಡುಹಿಡಿಬೇಕು ಅಂತಾಳೆ ಸುಪ್ರೀತಾ. ಅಮ್ಮ ನೀನು ಟೆನ್ಷನ್ ಮಾಡ್ಕೋಬೇಡ, ನಾವು ಕಂಡು ಹಿಡಿತೀವಿ, ನೀನು ಬೇಡ ಅಂದರೆ ಅದನ್ನು ನಿಲ್ಲಿಸ್ತೀವಿ ಅಂತಾನೆ ಅಂಕಿತ್. ಬೇಡ ಅಂಕಿತ್, ನಿಮ್ಮ ಪ್ರಯತ್ನ ನಿಲ್ಲೋದು ಬೇಡ, ಬಟ್ ಹುಷಾರು, ಯೋಚನೆ ಮಾಡಿ ಕೆಲಸ ಮಾಡಿ. ಸುಬ್ಬಿನೇ ಚಿಂಗಾರಿನ ಅಂತ ಗೊತ್ತಾಗಬೇಕು ಅಂದರೆ ಅವಳ ಮೇಲೆ ಒಂದು ಕಣ್ಣಿಟ್ಟಿರಿ, ನನಗೂ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತಾ ಅಂತ ಟ್ರೈ ಮಾಡ್ತೀನಿ ಅಂತಾಳೆ ಸುಪ್ರೀತಾ. ಈಚೆ ಲಕ್ಷ್ಮಿ ರೋಡಲ್ಲಿ ನಡ್ಕೊಂಡು ಬರ್ತಾ, ಅತ್ತೆ ಯಾಕೆ ನನ್ನ ಮೇಲೆ ಕತ್ತಿ ಮಸೀತಿದ್ದಾರೆ, ವೈಷ್ಣವ್ ಅವರನ್ನು ಅವರಿಂದ ದೂರ ಮಾಡಿದ್ದೀನಿ ಅಂತನಾ ಅಥವಾ ನಾನು ವೈಷ್ಣವ್ ಪ್ರೀತಿಯಿಂದ ಇದ್ವಿ ಅಂತನಾ? ಅವ್ರ ದ್ವೇಷಕ್ಕೆ ಕಾರಣನೇ ಇಲ್ಲ ಅನಿಸುತ್ತೆ. ಆದರೆ ವೈಷ್ಣವ್ಗೆ ಹೇಗೆ ಸತ್ಯ ಅರ್ಥ ಮಾಡಿಸೋದು, ನನ್ನ ಪ್ರೀತಿನ ಹೇಗೆ ಉಳಿಸ್ಕೊಳ್ಳೋದು ಅನ್ನುವಾಗ ಬೊಂಬೆ ಆಡ್ಸೋನು ಎದುರಿಗೆ ಬಂದು ಹೆಜ್ಜೆ ನೆಲದ ಮೇಲೆ ನೆತ್ತಿ ಸುಡೋ ಬಿಸಿಲನ್ನು ಯೋಚಿಸದೆ ತಲೆ ಏನನ್ನು ಯೋಚನೆ ಮಾಡ್ತಿದೆ, ಮನಸ್ಸು ಹುಚ್ಚು ಕುದುರೆ, ಒಂದು ಸಲಕ್ಕೆ ನೂರು ಆಲೋಚನೆಗಳು ಅಂತಾರೆ. ನೂರು ಆಲೋಚನೆ ಯಾರ ಬಗ್ಗೆ ಅಂತಲೂ ನಿಮಗೆ ಗೊತ್ತಿದೆ ಅಲ್ವಾ ಅಂತಾಳೆ ಲಕ್ಷ್ಮಿ. ನನಗೆ ಗೊತ್ತಿದೆ ಅಂದರೆ ಅದು ಅಹಂಕಾರ, ನಾನು ದೇವರಂದರೆ ಅದು ದುರಹಂಕಾರ. ಗೊತ್ತಿರೋನು ಮೇಲಿದ್ದಾನೆ, ನನ್ನ ನಾಲಿಗೆ ಮೇಲೆ ನಾಲ್ಕು ನುಡಿ ಆಡಿಸ್ತಾನೆ, ನಾನು ಆಡೋನಷ್ಟೇ ಅಂತಾನೆ ಬೊಂಬೆ ಆಡ್ಸೋನು. ನಾನು ಮುಂದೆ ಏನು ಮಾಡಬೇಕು, ವೈಷ್ಣವ್ ಅವರನ್ನು ನನ್ನ ಪಾಲಿಗೆ ಹೇಗೆ ಉಳಿಸ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ಒಂದು ಮಾತಿಗೆ ಒಂದೇ ಅರ್ಥ, ಆದರೆ ಒಂದು ನೋಟಕ್ಕೆ ಸಾವಿರ ಅರ್ಥ. ಇಟ್ಟ ಹೆಜ್ಜೆ ದಿಟ್ಟ ಗುರಿಗೆ ದಾರಿ ಹುಡುಕಾಟ, ಎಲ್ಲವೂ ಹುಡುಕಾಟ, ಗುರಿಯ ಹುಡುಕಾಟ. ಆದರೆ ಆ ಹುಡುಕಾಟ ಶುರು ಆಗಿರೋದು ನಿನ್ನಿಂದಲೇ, ನಿನ್ನಲ್ಲೇ, ನಿನ್ನ ಸುತ್ತಮುತ್ತನೇ ಹುಡುಕು ಅಂತಾನೆ ಬೊಂಬೆ ಆಡ್ಸೋನು. ಈಚೆ ಕೃಷ್ಣಕಾಂತ್ ಸೋಫಾದಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡ್ತಾನೆ. ಆಗ ಕಾವೇರಿ ಬರ್ತಾ ಇರೋದನ್ನು ನೋಡಿ, ಕಾವೇರಿ ಏನು ಮಾಡಿಕೊಂಡೆ, ರಕ್ತ ಬರ್ತಿದೆ ಬಾ ಇಲ್ಲಿ ಅಂತಾರೆ. ಏನಾಯ್ತೆ ಕಾವೇರಿ ಅಂತಾರೆ ಅಜ್ಜಿ. ಅಮ್ಮ ಸಮಾಧಾನ ಮಾಡ್ಕೊ, ಅಂಥದ್ದೇನಾಗಿಲ್ಲ ನನಗೆ ಅಂತಾಳೆ ಕಾವೇರಿ. ಆಗ ಸುಪ್ರೀತಾ ಬಂದು ಕೂತ್ಕೋತಾಳೆ. ವೈಷ್ಣವ್ ಬಂದು ಅಮ್ಮ ಏನಾಯಿತು ಅಂತಾನೆ. ಸಣ್ಣ ಗಾಯ, ಇದರಿಂದ ಏನು ಪ್ರಾಣ ಹೋಗೋಲ್ಲ, ಅಂತಾಳೆ ಕಾವೇರಿ. ಪ್ರಾಣ ಹೋಗುವ ಮಾತು ಯಾಕೆ ಆಡ್ತೀಯ ಅಂತಾನೆ ವೈಷ್ಣವ್. ದೇವಸ್ಥಾನಕ್ಕೆ ಹೋಗಿದ್ದೆ, ಮೆಟ್ಲು ಜಾರಿ ಕೆಳಗೆ ಬಿದ್ದೆ, ಮೆಟ್ಲು ಸ್ವಲ್ಪ ಹಣೆಗೆ ಬಡ್ದಿದೆ ಅಷ್ಟೇ ಅಂತಾಳೆ ಕಾವೇರಿ. ನಿಜವಾಗ್ಲೂ ದೇವಸ್ಥಾನದ ಮೆಟ್ಟಿಲು ಜಾರಿ ಬಿದ್ರೋ ಅಥವಾ ನಿಮ್ಮ ದೌಲತ್ ನೋಡಿ ಯಾರೋ ಸರಿಯಾಗಿ ಕೊಟ್ಟರೋ ಅಂತಾಳೆ ಸುಪ್ರೀತಾ. ನೀನು ಒಂಥರ ಉರಿಯೋ ಬೆಂಕಿಗೆ ಸೌದೆ ಇದ್ದ ಹಾಗೆ ಸುಪ್ರೀತಾ, ನೀನಾಗೆ ಸಿಕ್ಕಾಕೋತೀಯ. ಎನಿವೇಸ್ ಒಳ್ಳೆ ಐಡಿಯಾ ಕೊಟ್ಟೆ, thanks ಅಂತ ಯೋಚನೆ ಮಾಡ್ತಾಳೆ ಕಾವೇರಿ. ಅತ್ತೆ ಸುಮ್ಮನೆ ಏನೇನೋ ಮಾತಾಡಬೇಡಿ, ಅಮ್ಮಂಗೆ ಯಾರು ಹಂಗೆ ಮಾಡ್ತಾರೆ ಅಂತಾನೆ ವೈಷ್ಣವ್. ಪುಟ್ಟ, ಸುಪ್ರೀತಾ ಹೇಳ್ತಿರೋದು ನಿಜಾನೇ, ಮನೆಯವ್ರ ಮುಂದೆ ವಿಷಯ ಹೇಳೋದು ಬೇಡ ಅಂತ ಸುಮ್ಮನೆ ಇದ್ದೆ, ಇದು ಬಿದ್ದಾಗ ಆಗಿರೋದಲ್ಲ ಹೊಡೆದಿರೋದು ಅಂತಾಳೆ ಕಾವೇರಿ. ಅಮ್ಮ ನಿನ್ನ ಮೇಲೆ ಕೈ ಮಾಡಿದ ಯಾರು ಅಂತಾಳೆ ವಿಧಿ. ಎಲ್ಲರೂ ಯಾರು ಅಂತ ಕೇಳ್ತಾರೆ. ಆಗ ಲಕ್ಷ್ಮಿ ಅಂತಾಳೆ ಕಾವೇರಿ. ಈಚೆ ಲಕ್ಷ್ಮಿ, ನೀವು ಏನು ಹೇಳ್ತಿದ್ದೀರಾ ನನಗೆ ಅರ್ಥ ಆಗ್ತಿಲ್ಲ ಅಂತಾಳೆ. ನೀನು ಮಹಾ ಸಂಕಲ್ಪಕ್ಕೆ ದಾರಿ ಹುಡುಕ್ತಿದ್ಯಾ, ಆದರೆ ಆ ದಾರಿ ಅಷ್ಟು ಸುಲಭದ್ದಲ್ಲ, ಕತ್ತಲ ದಾರಿ, ಕಷ್ಟದ ದಾರಿ. ಆ ದಾರಿ ಸವಸೋ ಧೈರ್ಯ ಬೇಕು. ನಿನ್ನ ಸಮಸ್ಯೆಗೆ ಪರಿಹಾರ ನಿನ್ನ ಸುತ್ತಮುತ್ತನೇ ಇದೆ, ನೀನೇ ಅದನ್ನು ಹುಡುಕಬೇಕು, ಎಲ್ಲನೂ ನೆನಪಿನಲ್ಲಿ ಅಡಗಿದೆ ಅಂತಾರೆ ಬೊಂಬೆ ಆಡ್ಸೋನು. ನೆನಪಲ್ಲ, ಯಾರ ನೆನಪಲ್ಲಿ, ಯಾವ ನೆನಪಲ್ಲಿ, ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ಅದಕ್ಕೆ ನಾನು ಹೇಳಿದ್ದು ಹುಡುಕಾಟ ನಿನ್ನಿಂದನೇ ಶುರುವಾಗಬೇಕು ಅಂತ. ನೆನಪು ಮಾಡ್ಕೊ, ಎಲ್ಲವನ್ನು ನೆನಪು ಮಾಡ್ಕೊ. ಕಳ್ಕೊಂಡಿದ್ದನ್ನು ಹುಡುಕಬೇಕು ಅಂದರೆ ಅದನ್ನು ಎಲ್ಲಿ ಕಳ್ಕೊಂಡ್ವಿ ಅನ್ನೋದನ್ನು ನೆನಪಿರಬೇಕು, ಮೊದಲು ಅದನ್ನು ನೆನಪು ಮಾಡ್ಕೊ ಅಂತಾನೆ ಬೊಂಬೆ ಆಡ್ಸೋನು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.